ಬರುತ್ತೆ.
ಅಣ್ಣ, ಲೆಂತ್ ಇದು ವೈಡ್ ಬಂದ್ಬಿಟ್ಟು 12 ಮೀಟರ್ ಇದೆ.
12 ಮೀಟರ್ ಇವಾಗ ಇದ್ರಿಂದ ಎಲ್ಲ ಬರ್ಬೋದು,
ಅಲ್ಲಿಂದ 12 ಮೀಟರ್ ಇಲ್ಲಿಗೆ ಬರುತ್ತೆ.
ಇಲ್ಲಿ ಬರುತ್ತೆ.
ಅಣ್ಣ, 12 ಮೀಟರ್ವರೆಗೂ ಬ್ರಿಡ್ಜ್ ಬರುತ್ತೆ ಅಣ್ಣ.
ಹಾಂ, ಹಾಂ,
ಮುಂದಕ್ಕೆ 25 ಮೀಟ್ರ್ ರಿಟೈನಿಂಗ್ ವಾಲ್ ಇದೆ ಅಣ್ಣ. ಆ ಕಡೆ ಈ ಕಡೆ ಎರಡು ಸೈಡ್ ರಿಟೈನಿಂಗ್ ವಾಲ್ ಮತ್ತು ಮೇಲೆ ಮೆಷಿನ್ ಇದೆ. ಈ ಕಡೆಗೆ 15 ಮೀಟರ್.
ಹಾಂ. ಇವಾಗ ಇಲ್ಲಿ ಮನೆ ಇದೆ ಅಡ್ಡ, ಹೆಂಗೆ ಎಕ್ಸ್ಟೆಂಡ್ ಮಾಡ್ತೀಯಾ?
ಅಣ್ಣ. ಅಣ್ಣ, ಆ ಕಡೆಗೆ ಒಂದು ಸ್ವಲ್ಪ ಹೇಳ್ಕೋಬೇಕಣ್ಣ. ಆ ಟ್ರಾನ್ಸ್ಫಾರ್ಮರ್ ತೆಗೆಸ್ಬಿಟ್ಟು ಅದು ತೆಗೆಸ್ಬಿಟ್ಟು ಅದನ್ನ ಸ್ವಲ್ಪ ವೈಡಿಂಗ್ ಮಾಡ್ಕೋಬೇಕಣ್ಣ.
ಆ ತೆಗ್ಸ್ತೀವಿ. ಓಕೆ, ಅದೇ ಏನು ಮಾಡ್ತೀಯಾ?
ಡಿವೈಡ್ ಮಾಡ್ಕೊಂಡು. ಅಣ್ಣ.
ಇವಾಗ ಇಲ್ಲಿ ನಮ್ಮ ಇಲ್ಲಿ ಏನು ಮಾಡ್ತೀರಾ ಅಂದರೆ ನೋಡಿ, ಇಲ್ಲಿ ಮನೆ ಇದೆ.
ಅಣ್ಣ.
ಇವಾಗ ಇದು ಎಂಡು, ಇಲ್ಲಿಂದ ಆ ಕಡೆಗೆ ಎಷ್ಟಾಗುತ್ತೆ ಎಕ್ಸ್ಟೆಂಡ್, ಎಷ್ಟು ಎಕ್ಸ್ಟೆಂಡ್ ಆ ಥರ ಮಾಡ್ಕೋಬೇಕು.
ಅಣ್ಣ, ಈ ಹಾಂ, ಹ್ಞೂ ಅಣ್ಣ, 12 ಮೀಟ್ರಿಗೆ ಎಷ್ಟು ಬರುತ್ತೆ ಎಕ್ಸ್ಟೆಂಡ್ ಮಾಡ್ಕೊಂತ ಮಾಡ್ಕೊಂಡು ಆ ಟ್ರಾನ್ಸ್ಫಾರ್ಮರ್ ಒಂದು ಸ್ವಲ್ಪ ತೆಗ್ಸಿ ಆ ಕಡೆಗೆ ಹಾಕಿ.
ಆ ಥರ ಎಕ್ಸ್ಟೆಂಡ್ ಮಾಡ್ಕೊ. ಆ ಟ್ರಾನ್ಸ್ಫಾರ್ಮರ್ ಬೇಕಾದ್ರೆ ತೆಗ್ಸೋಣ, ಹಾಕ್ಸೋಣ. ಇದು ಹೈಟ್ ಮಾಡಬೇಕು.
ಅಣ್ಣ, ಹೈಟ್ ಆಗತ್ತೆ ಅಣ್ಣ. ಇನ್ನು ಇದು ಇವಾಗ 9 ಅಡಿ ಹೈಟ್ ಆಗುತ್ತೆ.
ಎಷ್ಟು ಹೈಟ್
ಇದು ಇವಾಗ ಕೆಳಗಡೆಯಿಂದ ಇದು ಇವಾಗ ಕಡಿಮೆ ಇದೆ.
ಕೆಳಗಡೆ? ಎಷ್ಟಿದೆ?
ಇದು ಇವಾಗ 6 ಅಡಿ ಇದೆ.
6 ಅಡಿ ಇದೆ, ನಾವು 4 ಅಡಿ ಬರುತ್ತೆ.
ಇನ್ನು 4 ಅಡಿ ಮೇಲೆ ಹೈಟ್ ಬರುತ್ತೆ.
ಓಕೆ, ಇದೆಲ್ಲ ಇದು
ಈ ಕಡೆ ಸೈಡಲ್ಲಿ ರ್ಯಾಂಪ್ ಬರುತ್ತೆ, ಇದೊಂದು ಸ್ವಲ್ಪ ರೋಡ್ ಆಗುತ್ತೆ. ಹ್ಞೂ.
ಓಕೆ ಇದೆ ಬ್ರಿಡ್ಜು. ಅದನ್ನು ಚೇಂಜ್ ಮಾಡಿ ಗೋಡೆ ಮಾಡಿ ಮೇಲೆ ಗೋಡೆ ಮಾಡಿ ಇನ್ನೂ ಸ್ವಲ್ಪ ಇವಾಗ 12 ಮೀಟ್ರ್ ಮಾಡ್ತಾ ಇದ್ದೀವಿ. 12 ಮೀಟ್ರ್ ಅಂದರೆ ಒಂದು ವೆಹಿಕಲ್ ಹೋಗ್ಬೋದು, ಒಂದು ವೆಹಿಕಲ್ ಬರ್ಬೋದು, ಈಸಿ ಇರುತ್ತೆ ಅಂತ ಒಂದು 2 ಕೋಟಿ ರೂಪಾಯಿ ಇದು ಮಾಡ್ತಾ ಇದ್ದೀವಿ. ಆಮೇಲೆ 3 ಕೋಟಿ ರೂಪಾಯಿ ನಮ್ಮ ಡೆಲ್ಟಲ್ಲಿ ಆ ಫುಟ್ಪಾತ್ ರಿಪೇರಿ, ಯಾವುದು ನಮ್ಮ SP ಅವರು ಮನೆಯಿಂದ ಹಿಡ್ಕೊಂಡು ರೈಲ್ವೆ ಇದಿದೆಯಲ್ಲ ಅಲ್ಲಿವರೆಗೂ ಈ ಫುಟ್ಪಾತ್ ರಿಪೇರಿ ಒಂದು 3 ಕೋಟಿ ರೂಪಾಯಿ. ಇನ್ನೂ ಜಾಸ್ತಿ ಆಗುತ್ತೆ, ಇದು ಇನ್ನೊಂದು ಟೆಂಡರ್ ಇದೆ, ಅದು ಆಗುತ್ತೆ. ಅದೊಂದು 3 ಕೋಟಿ, ಇದೊಂದು 2 ಕೋಟಿ, 5 ಕೋಟಿ ರೂಪಾಯಿದು ಟೌನಲ್ಲಿ ಇವತ್ತು ಈ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಇವಾಗ ಈ ರೋಡು ಒಂದು 2-3 ದಿವಸದಲ್ಲಿ ಸ್ಟಾರ್ಟ್ ಮಾಡ್ತೀವಿ, ಇದನ್ನು ಸ್ಟಾರ್ಟ್. ಇಷ್ಟೇ ಇವತ್ತಿನ ಕಾರ್ಯಕ್ರಮ ಇದೆ.
ಇವತ್ತಿನ ಕಾರ್ಯಕ್ರಮ ಖಾಲಿ ಕಾಲುವೆದಣ.
ಇವಾಗ ಕೋಲಾರಮ್ಮನ ದೇವಸ್ಥಾನ ಹತ್ರ ಫುಟ್ಪಾತ್ ನೋಡಿದ್ದೀರಲ್ಲ, ಎಷ್ಟು ಸೇಮ್ ಇದೇ ಥರ ಅದೇ ಥರ
ಕಾಲುವೆದ ಇಸ್ಕಾನಿ.
ಸರ್, 90 ಕೋಟಿದು ಯಾವಾಗ ಆಗುತ್ತೆ ಸರ್?
ಬರುತ್ತೆ.
90 ಕೋಟಿದು?
90 ಕೋಟಿ ಮೊನ್ನೆನೇ ಕ್ಯಾಬಿನೆಟ್ ಅಪ್ರೂವಲ್ ಆಗಿದೆ. ಅದು ಕ್ಯಾಬಿನೆಟ್ ಅಪ್ರೂವಲ್ ಆದಮೇಲೆ ಇನ್ನು DPR ಮಾಡಿ ಎಲ್ಲ ಸರ್ವೆ ಎಲ್ಲ ಮಾಡ್ತಾ ಇದ್ದಾರೆ, ಆಲ್ರೆಡಿ ಆಗಿದೆ, ಅದೇ ಎಲ್ಲ ಆಗಿದೆ. ಇಷ್ಟರಲ್ಲೇ ಟೆಂಡರ್ ಕರೀತಾರೆ, 1 ಮಂತ್ 2 ಮಂತ್ ಒಳಗಡೆ ಆಗುತ್ತೆ ಅದು. Thank you sir.
Thank you sir.
Manjanna ಕಾರಕ್ನ.
ಓಂ ಧ್ರುವನ್ ಮಹಾಗಣಾಧಿಪತಯೇ ನಮೋ ನಮಃ. ಸಿದ್ಧಿಬುದ್ಧಿ ವರಸಿದ್ಧಿಂ ದೊಡೆದ ಮಹಾನುಭಾವಜಾನನಾಗಮಾರ್ಥಂತು ದೇವಾನಾಗಮನಾರ್ಥಂ ತೃಪ್ತಿದಾಂ ಪೂರ್ವೇ ಘಂಟಾನಾದಂ ಕೃತ್ವಾ ತನ್ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಪ್ರಾರ್ಥನಾಂ ಕರಿಷ್ಯಾಮಃ. ಗಣಾನಾಂ ಧ್ವಾ ಗಣಪತಿಗಂ ಭವಾಮಹೇ ಕವಿಂ ಕವೀನಾಮುಚ್ಛ್ರವಸ್ತ್ರವಂ ಜ್ಯೇಷ್ಠರಾಜ ಬ್ರಹ್ಮಣಾಂ ಬ್ರಹ್ಮಣ.
ಹಾಂ, ಪರವಾಗಿಲ್ಲ.
ಒಂದೇ ಏಟ್ ಗೆರಳಾಯ್ತಲ್ಲ MLA 3-4 fight ಹೊಡೋದು.
ಐಡಿಯಾ ಇರ್ಬೋದು.
ಅವ್ರಿಗೆ ಏನಾದ್ರು ಅದ್ರದ್ದು ಪ್ಲಾನ್ MI ಅವ್ರ ಹತ್ರ ಇದೆ, ನಗರಸಭೆ ಅವ್ರ ತಗೊಂಡು ಅದ್ರ ಪ್ಲಾನ್ ಅನುಗುಣವಾಗಿ ಅದು ಹೈಟ್ ಅದೆಲ್ಲ ನೋಡ್ಕೊಂಡು ಅದ್ರ ಪ್ರಕಾರ ಆ ಲೆವೆಲ್ ಮಾಡ್ಬಿಟ್ರೆ ಇವಾಗ ಅದು ಮಾಡುವಾಗ ಜನ ಡಿಸ್ಟರ್ಬ್ ಆಗುತ್ತೆ. ಅದನ್ನ ಸ್ವಲ್ಪ ಮಾಡ್ಕೋಬೇಕು. ಅದನ್ನ ಅವರು ಅದ್ರದ್ದು ಪ್ಲಾನ್ ತಗೊಂಡ್ರೆ ಅವ್ರು ಆಲ್ರೆಡಿ ಎಸ್ಟಿಮೇಟ್ ಆಗಿದೆ ಅದು. ಆ ಪ್ಲಾನ್ ತಗೊಂಡು ಅದು ಎಲ್ಲಿ ಬರುತ್ತೆ ಹೆಂಗ್ ಬರುತ್ತೆ ಅಂತ ಗೊತ್ತಾದ್ರೆ ಅದಕ್ಕೆ ಅಡ್ಜಸ್ಟ್ ಆಗೋ ಥರ ಇವಾಗ ಅವ್ರು ವಾಲ್ ಇಷ್ಟು ಕಟ್ಟಬೇಕು ಅಂತ ಹೇಳಿದ್ರೆ ನೀವು ಅದನ್ನೇ ಕಂಟಿನ್ಯೂ ಮಾಡ್ಬಿಡ್ಬೇಕಂದ್ರೆ ಬಿಟ್ಬಿಡ್ಬೇಕು.
ಅವರು ಮಾರ್ಕಿಂಗ್ ಹಾಕಿದ್ದಾರೆ.
ಎಲ್ಲ ರೋಡಲ್ಲೇ ಕಟ್ಕೊಂಡ್ಬಿಟ್ಟಾರೆ ಅಂಗಡಿಗಳು ಮನೆಗಳೆಲ್ಲ.
ಗಾಡಿ
ಅದೆಲ್ಲ ತೆಗಿಸ್ಬೇಕಂದ್ರೆ ಈ ಕೌನ್ಸಿಲರ್ ತೆಗಿಸ್ಬೇಕು.
90 ಕ್ರೋರ್ಸ್
ಲಾಸ್ಟ್ ಇಯರ್ ಮಾರ್ಕಿಂಗ್ ಆಗೈತೆ ಅಣ್ಣ ಅದು. ಅದೇ ಕೌನ್ಸಿಲರ್ ತೆಗಿಸ್ಬೇಕು.
ನಾವ್ ಹೇಳಿದ್ವಿ
ಇವಾಗ ಸ್ಟಾರ್ಟ್ ಮಾಡ್ತಾರೆ.
ಕಾಲ್ ಮಾಡಿದ್ರಲ್ಲ.
ಇಲ್ಲ, ಮೊನ್ನೆ TC ಹತ್ರ ಕರ್ಸಿದ್ರಿ.
ಈ ಕಡೆ ಮೂರು.
ಕರೆದು ಅಲ್ಲೆಲ್ಲ TC ಜವಾಬ್ದಾರಿ ಹಾಕಿ.
Manjanna Manjanna ಅದು ಈ ಕಡೆ
ಮಂಜಣ್ಣ.
ಪೂರಾ ವಾಖಾ ಮಂಜಣ್ಣ ವಾಡ್ಕೊಚ್ಚು.
ಈ ಕಡೆ ಎಲ್ಲಿ ಬರುತ್ತೆ? ಈ ಕಡೆ ಹೇಳ್ತಾ ಇರೋದು.
ಅವ್ರು ವಾರ್ ಕಿತ್ತಾಕ್ರೆ ನೀವೆಲ್ಲ ಅವರೇ ಇರೋದು.
4-5 ಜನ ರೋಡ್ ಮಾಡಕ್ ಮೊದಲು ಮಾಡ್ಬಿಡಕ್ ಹೇಳ್ರು. ಮಾಡಕ್ ಮೊದಲು ಮಾಡ್ಬಿಡಕ್ ಹೇಳ್ರು. 4-5 ಜನ ರೋಡ್
ಬಂದು ಅರ್ಧಂಬರ್ಧ ಕೆಲಸ ಮಾಡಿ ಹೊರ್ಟೋಗೋರು.
ಮತ್ತೆ ಇದು ಇವ್ರು ಸ್ಟಾರ್ಟ್ ಮಾಡ್ಬಿಟ್ರೆ ಮತ್ತೆ ಅವ್ರು ಮಾಡಕ್ಕಾಗಲ್ಲ ಕೆಲಸ.
ದುರ್ಗಾಣಿ ವಿಶ್ವಾನಾವೇ ವಸಂತಂ ಚಟ್ನಿಃ ತಾಮಗ್ನಿವರ್ಣಾಂ ತಪಸಾ ಜ್ವಲಂತೆ ವೈರೋಚನೆ ಕರ್ಮಾಫಲೆ ಚತುರ್ಭಾವಾಂ ದುರ್ಗಾಂ ದೇವೀ
ಹಲೋ, ಇಲ್ಲಿ ನಮ್ದು ಇವಾಗ ಸ್ಟಾಮ್ ವಾಟರ್ ಡ್ರೈನ್ ಇದೆಯಲ್ಲ, ಕಟ್ಟೆ ರೋಡ್ ಅದಿದೆಯಲ್ಲ, ಇವಾಗ ಅದನ್ನ ಇಮಿಡಿಯೇಟ್ ಇವಾಗ ಅಲ್ಲಿ ಇನ್ನೊಂದು ನಾವು
ಇದು ಕೊಡಿದ ತಕ್ಷಣ ಅಚ್ಚ ಹುಡುಗರಿಗೆ ಹಾಕೋದು. ಅಚ್ಚ ಕೇಳಲ್ಲ ಪಟಾಕಿ ಯಾರು ಹುಡುಗರಿಗೆ.
ಇವಾಗ ತೇರ್ ಬೀದಿ ಮುಗಿಸ್ಬಿಟ್ಟು, ಯಾಕಂದ್ರೆ ಇಲ್ಲಿ ಇನ್ನೊಂದು ಮೋರಿ ಕಟ್ತಾ ಇದೀವಿ ಇವಾಗ ದೊಡ್ಡದು ಒಂದ್ 2 ಕೋಟಿನಲ್ಲೇ. ಅದು ಸ್ಟಾರ್ಟ್ ಮಾಡಿದ್ರೆ ಅದು ಇದಕ್ಕೆ ತೊಂದರೆ ಆಗುತ್ತೆ. ಅದರಿಂದ ನೀವು ಅದನ್ನ ಕಂಪ್ಲೀಟ್ ಮಾಡ್ಕೊಟ್ಬಿಡ್ರಿ.
ಇವರೇ ಸರ್, ಅವಾಗ ಹೇಳಿದ್ದು ಕೂಡ ಹೇಳಿದ್ದು ಮಸೀದಿ ಹತ್ರ.